Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಶನಿವಾರದ ವ್ಲಾಗ್. ಶನಿವಾರ ಪೂರ್ತಿ ಡೇ ವ್ಲಾಗ್ ಇರುತ್ತೆ ನೋಡಿ. ಇಷ್ಟ ಆದರೆ ಅಥವಾ ಮೋಟಿವೇಶನ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬಂದುಬಿಟ್ಟು ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದಿರೋದಿತ್ತಲ್ವ, ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ಮೇಲ್ಗಡೆ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ಹಾಗೆಯೇ ಇಟ್ಟಿದ್ದೆ. ಎಲ್ಲ ಡ್ರೈ ಆಗಿತ್ತು ಅಲ್ವಾ. ಬೆಳಗ್ಗೆ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕುವರೆಗೆ ಎದ್ದಿದ್ದೆ. ಇವತ್ತೊಂದು ಸ್ವಲ್ಪ ಪಲಾವ್ ಮಾಡಬೇಕಾಗಿತ್ತು. ಹಾಗೆಯೇ ನೈಟ್ ಏನು ತರಕಾರಿ ಏನು ಕಟ್ ಮಾಡ್ಕೊಂಡಿರಲಿಲ್ಲ. ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಸರಿ ಬೆಳಗ್ಗೆನೇ ಮಾಡ್ಕೊಳ್ಳೋಣ, ಸ್ವಲ್ಪ ಬೇಗ ಎದ್ದರೆ ಆಗುತ್ತೆ ಕೆಲಸ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇವಾಗ ಫಸ್ಟು ತರಕಾರಿನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಫ್ರಿಜ್ಜಲ್ಲಿರೋ ತರಕಾರಿನೆಲ್ಲ ತೆಗೆದೆ. ಆಮೇಲೆ ಜೋ ಮತ್ತೆ ಇಟ್ಕೊಂಡ್ರೆ ಆಗುತ್ತೆ, ಫಸ್ಟೇ ಎಲ್ಲ ಜೋಡಿಸ್ಕೊಂಡ್ಬಿಟ್ರೆ ಬೇಗನೆ ಆಗುತ್ತೆಲ್ಲ ಅಂತ ಅಂದ್ಬಿಟ್ಟು ಇವಾಗ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಕೊತ್ತಂಬರಿ ಸೊಪ್ಪು ಇವತ್ತೊಂದು ಸ್ವಲ್ಪ ಪಲಾವು ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನನಗೆ ಇಷ್ಟ ಆಯಿತು ಅನಿಸುತ್ತೆ. ಯಾವತ್ತಾದರೂ ಒಂದೊಂದು ಟೈಮ್ ಈ ಥರ ಒಂದೇ ಥರ ಪಲಾವ್ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊತೀನಿ. ಇವತ್ತು ನಾನು ಪಲಾವ್ಗೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮೂರು ಸೊಪ್ಪುಗಳನ್ನ ಯೂಸ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಹಾಗೆಯೇ ತೊಗರಿಕಾಳು ಸೀಸನ್ ಅಲ್ವಾ ಇವಾಗ, ಅದರಿಂದ ಒಂದು ಸ್ವಲ್ಪ ತೊಗರಿಕಾಳು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮನೇಲಿ ನಾನು ಇವಾಗ ಜಾಸ್ತಿ ತೊಗರಿಕಾಳು ಸಾಂಬಾರೇ ಜಾಸ್ತಿ ಮಾಡ್ತಾ ಇರೋದು. ಅದರಿಂದ ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸ್ಪೈಸಸ್, ಏಲಕ್ಕಿ, ಲವಂಗ, ಮೇಯ್ನ್ ಕಲ್ಲು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಪುದೀನ ಹಾಗೆ ಸಬ್ಬಸಿಗೆ ಸೊಪ್ಪು ಕಟ್ ಮಾಡಿ ತೊಳೆದಿರೋದು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತವಲ್ಲ ಅದಕ್ಕೆ, ಅದರಿಂದ ಸ್ವಲ್ಪ ತೊಳೆದ್ಬಿಟ್ಟು ನೀರಲ್ಲೇ ಹಾಕಿಟ್ರೆ ಮಣ್ಣೆಲ್ಲ ತಳಗೋಗಿ ಕೂತ್ಕೊಳ್ಳುತ್ತೆ. ಆಗ ಸೊಪ್ಪು ಚೆನ್ನಾಗಿರುತ್ತೆ. ಒಂದೆರಡು ಸಾರಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ನಾವೇನು ಕೊತ್ತಂಬರಿ ಸ ಹಸಿಮೆಣ್ಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವೋ ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಜೊತೆಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಜೊತೆಗೆ ಇವಾಗ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತ ಇದ್ದೀನಿ. ನಾನಿಲ್ಲಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಆದರೆ ನಾ ಒಂದು ಎರಡೆರಡು ನಿಮಿಷ ಒಂದು ಸ್ವಲ್ಪ ಫ್ರೈಗಳು ಮಸಾಲೆ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡು ತೊಗರಿಕಾಳು ಹಾಕ್ಕೊಂಡಿದ್ದೀನಿ. ಬಟಾಣಿ ಹಾಕಿಲ್ಲ, ಇವಾಗ ತೊಗರಿಕಾಳು ಸೀಸನ್ ಆಗಿರೋದ್ರಿಂದ ನಾನು ತೊಗರಿಕಾಳು ಹೆಚ್ಚಾಗಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಕುದ್ಮೇಲೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಬಾಕ್ಸಿಗೆ ತುಂಬಾ ಚೆನ್ನಾಗಿತ್ತು. ಎರಡು ಟೈಮ್ ನಾನೊಂದು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ, ಆದರೆ ಲಾಸ್ಟಲ್ಲಿ ಸ್ವಲ್ಪ ನಾನೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ದೆ ಅಂತ ಅನಿಸುತ್ತೆ. ರುಬ್ಕೊತೀವಲ್ಲ, ಆದ್ದರಿಂದ ಖಾರ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದ್ದರಿಂದ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆಹಣ್ಣು ಲಾಸ್ಟಲ್ಲಿ ಇನ್ನೇನು ಮುಚ್ಚಳ ಮುಚ್ಚುತ್ತೀನಿ ಅನ್ನೋ ಟೈಮಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಈ ಥರ ಪಲಾವ್ನ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗೆ ಬಂದಿತ್ತು ಏನು ಅಂತ ಅಂದ್ಬಿಟ್ಟು. ಇಷ್ಟೇ ಕುಕ್ಕರ್ ಮುಚ್ಚಿಬಿಟ್ಟು ಅದು ಒಂದು ಎರಡು ವಿಷಲ್ ಕೂಗಬೇಕು. ಎರಡು ವಿಷಲ್ ಕೂಗಿದರೆ ನೀಟಾಗಿ ಅನ್ನ ಎಲ್ಲ ಅರಳ್ಕೊಂಡಿರುತ್ತೆ, ಚೆನ್ನಾಗೂ ಆಗಿರುತ್ತೆ. ಹಾಗೆಯೇ ತುಂಬ ಮಸಾಲೆ ಮಸಾಲೆ ಅಂತ ಅನ್ಸೋದೇ ಇಲ್ಲ ಪಲಾವು. ಆ ಟೈಮಿಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಾಕ್ಸಿಗೂ ಅಷ್ಟೇ, ನಾವು ಯಾವಾಗಲೂ ಕಾಯೆಲ್ಲ ರುಬ್ಬ ಹಾಕ್ತೀವಲ್ಲ, ಅದಕ್ಕಿಂತ ಈ ಪಲಾವು ತುಂಬಾ ಚೆನ್ನಾಗಿತ್ತು. ಒಂಥರ ಬಿರಿಯಾನಿ ತಿಂದಿರೋ ಥರ ತಿನ್ನೋ ಥರ ಅನ್ನಿಸ್ತಿತ್ತು. ನನಗೆ ತುಂಬಾ ಇಷ್ಟ ಆಯಿತು. ಬೆಳಗ್ಗೆ ಟೈಮ್ ತುಂಬ ಗಡಿಬಿಡಿಯಾಗಿರುತ್ತಲ್ವ, ಆದ್ದರಿಂದ ಹಾಗೆಯೇ ನನ್ನ ಮನೆಯವ್ರಿಗೂ ಕಳಿಸ್ಬಿಟ್ಟು ಇವಾಗ ನನ್ನ ಮಕ್ಳಿಗೂ ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿದೆ. ಮಾಡಿ ಅವರು ಎಲ್ಲ ರೆಡಿ ಆದರು. ಇವಾಗ ನಾನು ನನ್ನ ಮಗಳಿಗೆ ಇವಾಗ ತಲೆ ಬಾಚ್ಬಿಟ್ಟು, ಚಳಿ ಇತ್ತು ಅದರಿಂದ ಸ್ನಾನ ಮಾಡ್ಕೊಂಡಿದ್ರು, ಹಾಗೆಯೇ ಸ್ವೆಟ್ರ್ ಹಾಕೊಂಡೋಗಿ ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಅವಳಿಗೂ ಒಂದು ಸ್ವಲ್ಪ ತಲೆ ಬಾಚ್ಕೊಟ್ಬಿಟ್ರೆ ಬೇಗ ರೆಡಿ ಆಗ್ತಾರೆ ಅಂತಂದ್ಬಿಟ್ಟು. ಅವ್ನು ನನ್ನ ಮಗ ಯಾಕೋ ಇವತ್ತು ತುಂಬಾ ಹಠ ಮಾಡ್ತಾಯಿದ್ದ ಅಂತಲೇ ಹೇಳ್ಬೋದು. ಸರಿ ಇವತ್ತು ಆಟೋಗೆ ಹೋಗ್ತೀಯಾ ಅಮ್ಮು ಜೊತೆಗೆ ಅಂದರೆ, ಇಲ್ಲ ನೀನೇ ಬಿಟ್ಬಾ ಅಂತಂದು ಹಠ ಮಾಡ್ತಾಯಿದ್ದ. ಸರಿ ಅಂತ ಅಂದ್ಬಿಟ್ಟು ನಾನೇ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋಗೋಕ್ಕೆ ಅವಳಿಗೂ ರೆಡಿ ಮಾಡಿಬಿಟ್ಟು ಸ್ವಲ್ಪ ಬೇಗ ಎದ್ದಿದ್ವಲ್ಲ, ಹಂಗಾಗಿ ಅಷ್ಟೊಂದೇನು ಟೈಮ್ ಆಗಿರಲಿಲ್ಲ. ಸರಿ ನಾನು ಬರ್ತೀನಿ ನಿನ್ನೂ ಬಿಡೋಕ್ಕೆ ಅಂತ ಅಂದ್ಬಿಟ್ಟು ಅವನಿಗೆ ಸಮಾಧಾನ ಮಾಡಿದ್ದಾಯಿತು. ಇವಾಗ ನಾನು ಅವ್ರಿಗೆ ಬಾಕ್ಸ್ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಸ್ಕೂಲ್ ಹತ್ರ ಹೋಗ್ಬೇಕಲ್ವ, ಹಂಗಾಗಿ ಅವನಿಗೆ ಒಂದು ಸ್ವಲ್ಪ ಖಾರ ಅನಿಸುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಅವನಿಗೆ ಇನ್ನೊಂಚೂರು ಎಕ್ಸ್ಟ್ರಾ ತುಪ್ಪ ಹಾಕಿದೆ ಬಾಕ್ಸಿಗೆ. ಯಾಕಂದರೆ ಖಾರ ಆದರೆ ಅವನು ಅಷ್ಟಾಗಿ ಖಾರ ತಿನ್ನಲ್ಲ, ಹಂಗಾಗಿ ನನ್ನ ಮಗಳಾದರೆ ಸ್ವಲ್ಪ ಖಾರವಾಗಿರ್ಲಮ್ಮ ಅಂತ ಹೇಳ್ತಾಳೆ, ಅವಳಿಗೋಸ್ಕರ ಖಾರ ಹಾಕ್ತೀನಿ.
ಹೋಗ್ ಬಾಯ್.
ಇವನೊಂದು ಸ್ವಲ್ಪ ಖಾರ ತಿನ್ನೋದು ಕಡಿಮೆ. ಇನ್ನು ನಾನು ರೆಡಿಯಾಗಿ ಸ್ಕೂಲ್ ಹತ್ರ ಬಂದೆ ಅವನ್ನ ಬಿಡೋಕ್ಕೆ ಅಂತ ಅಂದ್ಬಿಟ್ಟು.
ನೀಟಾಗಿ ಇಡ್ಕಪ್ಪ ಅದನ್ನ ಹಾಕೋ.
ಇನ್ನು ಇವಾಗ ಸ್ಕೂಲ್ ಹತ್ರ ಒಳಗೆ ಹೋಗೋಕ್ಕೆ ಬಿಡಲ್ಲ, ಟ್ರಾಫಿಕ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಆದ್ರೂ ತುಂಬಾ ಟ್ರಾಫಿಕ್ ಇರುತ್ತೆ ಬೆಳಗ್ಗೆ ಹೊತ್ತಂತೂ ಬರೋಕ್ಕೆ ಆಗಲ್ಲ. ಇನ್ನು ಬೆಳಗ್ಗೆ ಎಲ್ಲ ಗೋಧಿ ಏನು ಸ್ಕೂಲ್ ಹತ್ರದಿಂದ ಬಂದುಬಿಟ್ಟು ಗೋಧಿ ಎಲ್ಲ ಒಣಗಾಕಿದ್ದೆ. ಗೋಧಿ ಊರಿಂದ ತಂದಿದ್ದೆ. ಊರಿಂದ ನಾನು ಬೇಸಿಗೆಯಲ್ಲಿ ಹೋದಾಗ ನಾನು ತರೋಕ್ಕಾಗಲಿಲ್ಲ ಗೋಧಿ. ನಾನು ಅಮ್ಮ ಹುಳ ಆಗ್ತವೆ, ಅದನ್ನು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಮತ್ತು ನಾನು ಮೇಲೆ ಹಾಕಿದರೆ ಎಲ್ಲ ನಮ್ಮ ಮನೆ ಹತ್ರ ಪಾರಿವಾಳಗಳು ಬಂದು ಎಲ್ಲ ತಿಂದಾಕಿ ಎಲ್ಲ ಗಲೀಜು ಮಾಡೋಗಿರ್ತವೆ. ಹಂಗಾಗ್ಬಿಟ್ಟು ತಂದಿರಲಿಲ್ಲ. ಈ ಸರಿ ನಮ್ಮಮ್ಮ ತಗೊಂಡೋಗು ಒಂದು ಹತ್ತು ಕೆ ಜಿಯಷ್ಟು, ಅಲ್ಲಿ ಮಾಡಿಸ್ಕೊ, ಯಾಕೆ ಎಲ್ಲನೂ ಕೊಂಡ್ಕೊಂತೀ ಕೊಂಡ್ಕೊಂಡು ತಿಂತೀರಾ ಅಂತ ಅಂದ್ಬಿಟ್ಟು ಬೈದರು. ಹಾಗಾಗಿ ಸ್ವಲ್ಪ ಒಂದು ಹತ್ತು ಕೆ ಜಿಯಷ್ಟು ತಂದೆ, ನಾನು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅಲ್ಲಾದರೆ ಊರಲ್ಲಾದರೆ ಒಣಗಾಕೋಳಕ್ಕೆ ಬಿಸಿಲೆಲ್ಲ ಚೆನ್ನಾಗಿರುತ್ತಲ್ಲ, ಹಾಕ್ಕೊತಾರೆ. ಸರಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಮಿಷನ್ಗೆ ಹಾಕ್ಸ್ಕೊಂಬಂದ್ಬಿಡೋಣ, ಹಿಟ್ಟು ಮಿಷನ್ಗೆ ಹಾಕ್ಸ್ಕೊಂಬಂದರೆ ಅಷ್ಟೊಂದೇನು ಆಗಲ್ಲ, ಹುಳ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಒಣಗಾಕಿದ್ದೆ. ಇವಾಗ ಎಲ್ಲ ಅವನ್ನ ಒಂದು ಸ್ವಲ್ಪ ಬಿಸಿಲು ಇರುವಾಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಒಂದು ಮೂರು ಗಂಟೆ ಹಂಗೆ ಮೇಲ್ಗಡೆ ನಾನು ನನ್ನ ಮಗ ಬಂದುಬಿಟ್ಟು ಎಲ್ಲ ಗೋಧಿನೆಲ್ಲ ಸ್ವಲ್ಪ ಧೂಳಿರುತ್ತಲ್ವ, ಅದರಿಂದ ಒಂದೊಂದು ಕಲ್ಲಿರುತ್ತೆ. ಯಾಕಂದರೆ ನಾವು ಅವು ತುಂಬ ಹಾಕಿರೋದ್ರಿಂದ ಏನು ಮಾಡಿಸ್ತೀವಿ ಗೋಧಿ ರಾಗಿ ಎಲ್ಲ ನಮ್ಮಮ್ಮ ಮಾಡಿಸೇ ಕಳಿಸೋದು. ಆದ್ರೂ ಎಲ್ಲಾದರೂ ಒಂದೊಂದು ಕಲ್ಲು ಆ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಇನ್ನೊಂದು ಸರಿ ನೋಡಿಬಿಟ್ಟು ಕ್ಲೀನಾಗೆಲ್ಲ ಧೂಳೆಲ್ಲ ಸಪ್ಪರಿಸ್ಬಿಟ್ಟು ಇವಾಗ ಮಿಷನಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಯಾವತ್ತು ತಗೊಂಡೋಗ್ತಾರೋ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ಹಿಟ್ಟುಗಳು ಅಂತೂ ನಮ್ಮ ಮನೇಲಿ ಖಾಲಿ ಆದರೆ ಎಲ್ಲ ಒಂದೇ ಸರಿ ಖಾಲಿ ಆಗಿಬಿಡುತ್ತೆ. ರಾಗಿನೂ ಜೊತೆಗೆ ರಾಗಿನೂ ಒಣಗಾಕಿದ್ದೀನಿ, ಜೊತೆಗೆ ಅಕ್ಕಿನೂ ಒಣಗಾಕಬೇಕಾಗಿತ್ತು. ಆದರೆ ಬಿಸಿಲು ಇವಾಗ ಅಷ್ಟೊಂದು ಬಿಸಿಲು ಇರಲ್ಲಲ್ಲ, ಅದಕ್ಕೆ ಅಕ್ಕಿ ತೊಳೆದು ಒಣಗಾಕಿರಲಿಲ್ಲ. ಅಕ್ಕಿ ಹಸಿ ಹಿಟ್ಟು ಖಾಲಿಯಾಗಿದೆ. ಇನ್ನು ಕಾರ್ತಿಕ ಮುಗಿಯೋಕೆ ಬಂತು. ಶನಿವಾರ ಇನ್ನೇನು ಸೋಮವಾರನೇ ಲಾಸ್ಟ್ ಕಾರ್ತಿಕ. ಆದ್ದರಿಂದ ನಾನು ಶನಿವಾರ ತುಂಬ ದಿನದ ಹರಕೆ ಇದು. ಯಾವತ್ತು ಯಾವ ದೇವಸ್ಥಾನಕ್ಕೆ ಹೋದಾಗ ನಾನು ನೂರ ಒಂದು ದೀಪ ಹಚ್ತೀನಿ ಅಂತ ಕೈ ಮುಕ್ಕೊಂಡಿದ್ದೆ, ಆದರೆ ಹಚ್ಚೋಕ್ಕೆ ಆಗಿರಲಿಲ್ಲ. ಸರಿ ಈ ವರ್ಷ ಆದರೂ ಹೋಗಿ ಹಚ್ಚಿ ಬಂದುಬಿಡೋಣ ಅಂತ ಅಂದ್ಬಿಟ್ಟು ಶನಿವಾರ ಎಲ್ಲ ಅಷ್ಟೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸಿ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ನಾನು ರೆಡಿ ಆಗಿದ್ದೆ. ಸರಿ ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗನಿಗೂ ಸ್ನಾನ ಮಾಡಿಸಿ ಕೂರಿಸಿದ್ರೆ ಅವನು ಅಮ್ಮನ ಮಧ್ಯಾಹ್ನ ಬಂದು ಮಲಗಲಿಲ್ಲ. ಗೋಧಿ ಮಾಡ್ಕೊಂಬರಕ್ಕೆ ಹೋದ್ವಲ್ಲ ಮೇಲೆ ಟೆರಸಿಗೆ, ಹಾಗಾಗಿ ಅವ್ನು ಮಲಗಲಿಲ್ಲ. ಇಲ್ಲಿ ನಾವು ಪೂಜೆಗೆ ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಟೈಮಿಗೆ ಅವ್ನು ಮಲ್ಕೊಂಡ್ಬಿಟ್ಟಿದ್ದಾನೆ. ನಾ ಅದರಿಂದ ಸರಿ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಮನೇಲಿ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅವನ್ನ ಬೇಕಾದರೆ ಎದ್ದೇಳಿಸ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಮಲ್ಕೊಂಡ್ರೆ ಮಲ್ಕೊತಾನೆ ಬಿಡ್ರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ತಿರ್ಗಾ ನಾನು ಪೂಜೆ ಮಾಡಿಕೊಂಡೆ. ಪೂಜೆ ಇವಾಗ ಕಾರ್ತಿಕ ಆಗಿರೋದ್ರಿಂದ ಮನೆ ಮನೆ ಬಾಗ್ಲತ್ರ ಎರಡು ದೀಪ ಹಚ್ಚಿ ಯಾವಾಗಲೂ ಹಚ್ಚಿಟ್ಟಿರ್ತೀನಿ. ಈ ಸರಿ ಕಾರ್ತಿಕ ಯಾವ್ಯಾವ ಥರ ಪೂಜೆ ಮಾಡಿದೆ ಅಂತ ನಾನು ನಿಮಗೆ ತೋರ್ಸೋಕ್ಕೂ ಆಗಿಲ್ಲ, ವೀಡಿಯೋನೂ ಮಾಡ್ಕೊಂಡಿಲ್ಲ. ವೀಡಿಯೋಗಳೇ ತುಂಬ ಲೇಟಾಗಿ ಹಾಕೋದ್ರಿಂದ ನಾನು ಸ್ವಲ್ಪ ವೀಡಿಯೋಗಳು ಎಡಿಟ್ ಮಾಡೋಕ್ಕೆ ಅದಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಸರಿ ಅಷ್ಟೊಂದು ಏನು ಮಾಡ್ಕೊಂಡಿಲ್ಲ. ಇನ್ನು ಶನಿವಾರ ಅಲ್ವಾ, ಆದ್ದರಿಂದ ಇವತ್ತು ನಾನು ದೀಪ ಹಚ್ಚಕ್ಕೆ ಹೋಗಿದ್ದೀನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನೂರ ಒಂದು ದೀಪ, ನಾನು ದೀಪ ಬೇರೆ ತಗೊಂಡಿರಲಿಲ್ಲ. ಸರಿ ಅಲ್ಲೇ ದೇವಸ್ಥಾನದ ಹತ್ರ ಅಂತೂ ನಾವು ಹೋದಾಗ ತುಂಬ ಜನ ಇದ್ದರು, ಶ ಕಾರ್ತಿಕ ಶನಿವಾರ ಅಂತಂದ್ಬಿಟ್ಟು.
ದೀಪಗಳು ಅಷ್ಟೇ, ನಾವು ಕಾರ್ತಿಕದಲ್ಲಿ ಯಾಕೆ ಹಚ್ತೀವಿ ಅಂತ ಅಂದರೆ ತುಂಬ ಚಳಿ ಇರುತ್ತೆ ಆ ಟೈಮಲ್ಲಿ, ಮಕ್ಕಳಿಗೆ ಶೀತ ನೆಗಡಿ ಅಥವಾ ನಮಗೆ ಆದ್ರೂ ದೊಡ್ಡವ್ರಿಗೆ ಆದ್ರೂ ಅದೆಲ್ಲ ಆಗ್ತಾ ಇರುತ್ತೆ. ಅಟ್ಲೀಸ್ಟ್ ನಾವು ದೀಪಗಳು ಮನೆ ಮುಂದೆ ಹಚ್ಚೋದ್ರಿಂದ ಯಾವುದೇ ಬ್ಯಾಕ್ಟೀರಿಯಾಗಳು ಒಳಗಡೆ ಬರಲ್ಲ ಮನೆ ಒಳಗಡೆ ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ಗಾಳಿನೂ ಜಾಸ್ತಿ ಇರೋದ್ರಿಂದ ಧೂಳು ಅದೆಲ್ಲ ಜಾಸ್ತಿ ಬರೋದ್ರಿಂದ ಅಟ್ಲೀಸ್ಟ್ ದೀಪ ಹಚ್ಚಿಟ್ಟಾಗ ಮನೆ ಮನೆ ಒಳಗಾದರೂ ಅಷ್ಟೇ ಹೊರಗಾದರೂ ಅಷ್ಟೇ ಅದ್ರ ಶಾಖಕ್ಕೆ ಯಾವುದೇ ಬ್ಯಾಕ್ಟೀರಿಯಾಗಳು ಬರಲ್ಲ ಅಂತ ಅಂದ್ಬಿಟ್ಟು ಹಚ್ತಾರೆ. ಆದ್ದರಿಂದ ಅದೆಲ್ಲ ಆದಮೇಲೆ ನಾವು ದೇವಸ್ಥಾನದ ಹತ್ರ ಇವಾಗ ನೂರ ಒಂದು ದೀಪ ಎಲ್ಲ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಹೆಲ್ಪ್ ಮಾಡಿದರು, ಬತ್ತಿ ಎಣ್ಣೆ ಎಲ್ಲ ತಗೊಂಡೋಗಿದ್ದೆ. ನಮ್ಮ ಮನೆಯವರು ಕೆಳಗಡೆ ಎಲ್ಲ ಇಟ್ಕೊಂಡ್ಬಂದಿದ್ದಾರೆ, ಮೇಲ್ಗಡೆ ಬತ್ತಿನೇ ಹಾಕಿರಲಿಲ್ಲ. ಮತ್ತೆ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಚೆನ್ನಾಗಾಯಿತು ಪೂಜೆ. ನಾವು ಹೋಗ್ಬೇಕಾದ್ರೆ ತುಂಬ ಜನ ಇದ್ದರು, ಆದರೆ ನಾವು ಒಳಗೆ ಹೋದಾಗ ಅಷ್ಟೊಂದು ಜನ ಇರಲಿಲ್ಲ, ಎಲ್ಲ ಖಾಲಿ ಆಗಿದ್ದರು. ಅಲ್ಲಿ ಪ್ರಸಾದ ಎಲ್ಲ ಹಂಚ್ತಾ ಇದ್ರಲ್ವ, ಹಂಗಾಗಿ ತುಂಬಾ ಜನ ಇದ್ದರು. ಅದು ಆಂಜನೇಯಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ವೀಡಿಯೋ ಮಾಡೋ ಥರ ಇರಲಿಲ್ಲ, ಅದರಿಂದ ಮಾಡಲಿಲ್ಲ. ಇನ್ನು ಹೊರಗಡೆ ಬಂದು ಅಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನ ಇತ್ತು. ಸರಿ, ಅಲ್ಲೂ ಪೂಜೆ ಮಾಡಿಕೊಂಡು ಮನೆಗೆ ಬಂದ್ವಿ. ನೈನ್ ಓ ಕ್ಲಾಕ್ ಆಗಿತ್ತು, ಒಂಬತ್ತು ಗಂಟೆ ಆಗಿತ್ತು. ಬಂದುಬಿಟ್ಟು ಇನ್ನೇ ಸಾಂಬಾರು ಬೆಳಗ್ಗೆನೇ ಮಧ್ಯಾಹ್ನನೇ ಮಾಡಿಟ್ಟಿದ್ದೆ. ಮತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋದರೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತೊಗರಿಕಾಳು ಸೀಮೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ನಾವು ನಾರ್ಮಲ್ ಬದನೆಕಾಯಿಗಿನ್ನ ಸೀಮೆ ಬದನೆಕಾಯಿ ಸಾಂಬಾರು ಹಾಕಿ ಸ ತೊಗರಿಕಾಳು ಸಾಂಬಾರು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಾಗಿತ್ತು. ಆದ್ದರಿಂದ ಇವಾಗ ಅನ್ನಕ್ಕೆ ಇಟ್ ಇಟ್ಕೊತಾ ಇದ್ದೀನಿ. ನಾನು ಮುದ್ದೆ ಏನೂ ಮಾಡಲಿಲ್ಲ, ಯಾಕಂದರೆ ಸಾಯಂಕಾಲ ಎಲ್ಲರೂ ಊಟ ಮಾಡಿದ್ದು, ಆದ್ದರಿಂದ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಬಿಡೋಣ. ಮತ್ತು ಇವಾಗ ಬಿಗ್ ಬಾಸ್ ಬೇರೆ ಬರ್ತಾ ಇತ್ತಲ್ವ, ಹಂಗಾಗಿ ರೈಸೇ ಮಾಡಿದೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು ಬೆಳಗ್ಗೆಯಿಂದನೂ ನಾನ್ ಸ್ಟಾಪ್ ಕೆಲಸಗಳು ಇರೋದ್ರಿಂದ. ಅದರಲ್ಲೂ ಇಂಥ ಕಾಳುಗಳೆಲ್ಲ ಒಣಗಾಕ್ಬಿಟ್ರೆ ಸ್ವಲ್ಪ ಕೆಲಸನೇ ಇರುತ್ತೆ. ಅದಾದಮೇಲೆ ಬಂದು ಅನ್ನಕ್ಕೆ ಇಟ್ಬಿಟ್ಟು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾಗಿತ್ತು. ನನ್ನ ಮಗಳು ಟ್ಯೂಷನ್ಗೆ ಹೋಗಿ ಬಂದು ಆಟ ಆಡೋಕೆ ಹೋಗ್ಬಿಟ್ಲು. ಇನ್ನೇ ಇವನಿಗೆ ಹೋಮ್ವರ್ಕ್ ಮಾಡಿಸೋದಿತ್ತಲ್ಲ, ಹೋಗಬೇಡ ಅಂತ ಅಂದ್ಬಿಟ್ಟು ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಫಸ್ಟ್ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಇನ್ನು ಅವಳು ಆಟ ಆಡೋಕೆ ಹೋದ್ಲು, ಆದ್ದರಿಂದ ಇವನಿಗೆ ಮನಸ್ಸೆಲ್ಲ ಅಲ್ಲೇ ಇದೆ, ಅದರಿಂದ ಸ್ವಲ್ಪ ಹೋಮ್ವರ್ಕ್ ಮಾಡಿಸಿ ಕಳಿಸ್ತೀನಿ, ಇದು ಮುಗಿಸ್ಬಿಡಪ್ಪು ಅಂತ ಅಂದ್ಬಿಟ್ಟು ಅವನು ಹೋಮ್ವರ್ಕೆಲ್ಲ ಮುಗಿಸ್ದ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.